ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನೊಂದು ಏನು ನಾವು ಮೊಸರು ಬುತ್ತಿ ಅಥವಾ ಬುತ್ತಿ ಉಂಡೆ, ಬುತ್ತಿ ಅನ್ನ ಅಂತ ಏನಂತ ಕರಿತೀವಿ, ಅದನ್ನು ಮಾಡೋದನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಇದು, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು ನೋಡಿ. ನಾನು ಅನ್ನವನ್ನು ಮಾಡಿಕೊಂಡು ತೊಗೊಂಡಿದ್ದೀನಿ. ನಾನು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬಾರ್ದು ಅನ್ನವನ್ನು, ಬಿಸಿ ಇರುವಾಗಲೇ ಮಾಡಬೇಕಿದ್ನ, ಆವಾಗಲೇ ಚೆನ್ನಾಗಿ ಬರೋದಿದು. ನಾನು ಇಷ್ಟು ಅನ್ನವನ್ನು ತೊಗೊಳ್ಳೋದಿಲ್ಲ, ಸ್ವಲ್ಪ ಅನ್ನವನ್ನು ತೊಗೊಳ್ತೀನಿ, ಎಷ್ಟು ಬೇಕೋ ಅಷ್ಟನ್ನು. ಇದಕ್ಕೆ ನಾವು ಸ್ವಲ್ಪ ಏನು ದಪ್ಪ ಅಕ್ಕಿಯ ಅನ್ನವನ್ನು ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ನಾವು ಸಣ್ಣ ಅಕ್ಕಿ, ಜೀರಾ ರೈಸು ಆ ಥರ ಎಲ್ಲನ ಒಂದು ಬುಲೆಟ್ ರೈಸು ಅದರಲ್ಲಿ ಮಾಡೋದಕ್ಕಿಂತ ದಪ್ಪ ಅಕ್ಕಿ ಏನು ಬರುತ್ತೆ ನೋಡಿ, ಸೊಸೈಟಿಯಲ್ಲಿ ತೊಗೊಳ್ತೀವಲ್ಲ ಆ ಅಕ್ಕಿಯಿಂದ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ಅದೇ ಅನ್ನನೇ ಮಾಡಿದ್ದೀನಿ. ನಾನು ಇಷ್ಟು ಅನ್ನನ ಮಾಡ್ತಾಯಿಲ್ಲ, ಸ್ವಲ್ಪನೇ ತೊಗೊಳ್ತಾ ಇದ್ದೀನಿ ನಾನು ಅನ್ನವನ್ನು. ನೋಡಿ, ಈಗ ಇಷ್ಟು ಅನ್ನವನ್ನು ತೊಗೊಂಡು ನಾವು ಇದಕ್ಕೆ ಒಂದು ಸ್ವಲ್ಪ ನಾವು ಇದಕ್ಕೆ ಟೇಸ್ಟಿಗೆ ತಕ್ಕನಾಗಿ ಒಂದು ಸ್ವಲ್ಪ ಸಣ್ಣ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಸಣ್ಣ ಉಪ್ಪನ್ನು ಸೇರಿಸ್ಬಿಟ್ಟು ನಾವು ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಸಹ ಇಷ್ಟಪಡ್ತಾರೆ. ಒಂದು ಸಾರಿ ಟ್ರೈ ಮಾಡಿ, ಎಲ್ಲರಿಗೂ ಸಹ ಇಷ್ಟ ಆಗುವಂಥ ರೆಸಿಪಿ ಅಂತ ಹೇಳ್ಬೋದು. ಹಳ್ಳಿ ಕಡೆ ಎಲ್ಲನೂ ಸಹ ಅದು ಮಾಡ್ತಾ ಇರ್ತಾರೆ ಇದನ್ನು. ನಾನು ಸಹ ಮಾಡಿದ್ದೆ, ಹಾಗಾಗ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಟೇಸ್ಟಿಗೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನು. ನಾನು ಅನ್ನ ಮಾಡುವಾಗಲೂ ಅಷ್ಟೇ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟೆ ಅನ್ನವನ್ನು ಮಾಡಿದ್ದೆ. ಈಗ ನಾವು ಒಂದು ಏನು ಈ ರೀತಿಯಾಗಿರುತ್ತೆ ನೋಡಿ, ನಾವು ಏನಿದನ್ನ ಚಿಕ್ಕದು ಚಂಬು ಅಂತ ಹೇಳ್ಬೋದು ಅಥವಾ ತಾಲಿ ಅಂತ ಹೇಳ್ಬೋದು. ಇದರಿಂದ ನಾನು ಚೆನ್ನಾಗಿ ಏನು ಹೇಳ್ತೀವಿ ಎಲ್ಲ ಸ್ಮ್ಯಾಶ್ ನಾದ್ಕೋಬೇಕು. ಈ ರೀತಿ ನಾದ್ಕೊಂಡ್ರೆ ಬುತ್ತಿ ಉಂಡೆ ಅನ್ನುವಂಥದ್ದು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿಲಿ ಸ್ವಲ್ಪನೇ ಫಸ್ಟ್ ಬಿಸಿ ಇರೋದ್ರಿಂದ ನಾನು ಕೈಯಲ್ಲಿ ಮುಟ್ಟೋದಕ್ಕಾಗೋದಿಲ್ಲ, ಹಾಗಾಗ್ಬಿಟ್ಟು ಚೆನ್ನಾಗೆಲ್ಲನೂ ನಾದ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಫಸ್ಟು ಉಪ್ಪನ್ನು ಸೇರಿಸಿ ಆಮೇಲೆ ಇದಕ್ಕೆ ನಾವು ಮೊಸರನ್ನು, ಹುಳಿ ಮೊಸರು ಹಾಕಿದರೆ ಚೆನ್ನಾಗಿರೋದಿಲ್ಲ ಅಷ್ಟು. ಏನು ಸಿಹಿ ಮೊಸರು, ರಾತ್ರಿ ಮಾಡಿರುವಂಥ ಮೊಸರು ಇರುತ್ತೆ ನೋಡಿ, ಅದನ್ನೇ ಹಾಕಬೇಕು. ಆವಾಗ ಬುತ್ತಿ ಉಂಡೆ ಅನ್ನೋವಂಥದ್ದು ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಎಲ್ಲನೂ ಸಹ ಚೆನ್ನಾಗಿ ಮಾಡ್ಕೋಬೇಕಿದೆ, ಎಲ್ಲನೂ ಸ್ವಲ್ಪ ನುಣ್ಣು ಆಗೋದ ರೀತಿಯಲ್ಲಿ ಮಾಡಿಕೊಂಡು ಇದನ್ನು ಈಗ ಸೈಡಿಗೆ ಎತ್ತಿಟ್ಬಿಡ್ತಾ ಇದ್ದೀನಿ ನಾನು. ಎತ್ತಿಟ್ಬಿಟ್ಟು ನಾನು ಒಗ್ಗರಣೆಗೆ ಅಂತಂದು ಹೇಳ್ಬಿಟ್ಟು ನೋಡಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ ಮತ್ತು ಕರಿಬೇವು, ಸ್ವಲ್ಪ ಕಡಲೆಬೇಳೆಯನ್ನು ಸೇರಿಸ್ಕೊಂಡಿದ್ದೀನಿ ನಾನು. ಬೇಕಾದರೆ ಉದ್ದಿನ ಬೇಳೆಯನ್ನು ಸಹ ಸೇರಿಸ್ಕೋಬೋದು, ಬೆಳ್ಳುಳ್ಳಿಯನ್ನು ಸಹ ಸೇರಿಸ್ಕೋಬೋದು. ಇದನ್ನು ಬೆಳ್ಳುಳ್ಳಿಯನ್ನು ನಾನು ಹಾಕಿಲ್ಲ ನಾನು. ನೀವು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಳ್ಳಿ ನೋಡಿ. ನಾನು ಈ ರೀತಿಯಾಗಿ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕಿಂತ ಸ್ವಲ್ಪ ಚಿಕ್ಕು ಮಾಡ್ಕೋಬೇಕಾಗಿತ್ತು. ನಾನು ಅರ್ಜೆಂಟಲ್ಲಿ ಒಂದು ಸ್ವಲ್ಪನೇ ನಾನು ಒಂದು ಸ್ವಲ್ಪ ದಪ್ಪ ಸೈಜಲ್ಲಿ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸಣ್ಣಕ್ಕೆ ಒಂದು ಸ್ವಲ್ಪ ಸಣ್ಣ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ.
ಒಂದು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನಾವು ಒಣಮೆಣ್ಸಿನ್ಕಾಯಿನೂ ಸಹ ನಾವು ಆಗಲೇ ಆಲ್ರೆಡಿ ಇದಕ್ಕೆ ಹಾಕಿದ್ವಿ ನೋಡಿ ಒಗ್ಗರಣೆಗೆ. ಹಾಗಾಗಿಬಿಟ್ಟು ಒಂದು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನೂ ಸಹ ತೊಗೊಂಡ್ಬಿಟ್ಟು ಒಗ್ಗರಣೆಗೆ ಮಾಡಿಕೊಂಡು ನಾವು ಸ್ವಲ್ಪ ಎಣ್ಣೆನ ಸೇರಿಸಿ ಒಗ್ಗರಣೆಯನ್ನು ಮಾಡ್ಕೊಂಡಿದ್ದೀನಿ. ಅದನ್ನೂ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ. ಈ ರೀತಿಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಎಲ್ಲನೂ ಸಹ ಅನ್ನ ಎಲ್ಲ ಮಿಕ್ಸ್ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದರಲ್ಲಿ ಈ ಮಿಕ್ಸ್ ಮಾಡಿದ್ದ ಆದಮೇಲೆ ನಾವು ಮೊಸರನ್ನು ಸೇರಿಸ್ಬೇಕು. ಮೊಸರು ಅಷ್ಟೇ ಒಂದು ಸ್ವಲ್ಪ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನೇ ಸೇರಿಸ್ಕೊಳ್ಳಿ. ಜಾಸ್ತಿ ಸೇರಿಸ್ಕೊಂಡ್ರೆ ತುಂಬ ತೆಳುವಾಗಿಬಿಡುತ್ತೆ. ಹಾಗಾಗಿ ಮೊಸರು ಚೆನ್ನಾಗಿ ಗಟ್ಟಿಗೆ ಚೆನ್ನಾಗಾಗಿತ್ತು ಮೊಸರು. ಹಾಗಾಗಿಬಿಟ್ಟು ನಾನು ಸ್ವಲ್ಪನೇ ಜಾಸ್ತಿಯೇ ಸೇರಿಸ್ಕೊಳ್ತಾ ಇದ್ದೀನಿ.
ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ನಾನು ಮೊಸರು ಚೆನ್ನಾಗಿತ್ತು, ಗಟ್ಟಿ ಮೊಸರು, ಆಮೇಲೆ ಸಪ್ಪೆಗೂ ಇತ್ತು ಅಂತಂದು ಹೇಳ್ಬಿಟ್ಟು ಒಂದು ಸ್ವಲ್ಪನೇ ನಾನು ಒಂದು ಸ್ಪೂನಷ್ಟು ಜಾಸ್ತಿಯನ್ನು ಸೇರಿಸ್ಕೊಂಡೆ. ಈಗ ಸ್ಪೂನಲ್ಲಿ ಇದನ್ನು ಎಲ್ಲನೂ ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನ ಮತ್ತೆ ನಾವು ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಆಮೇಲೆ ಇನ್ನೊಂದು ಏನಂದರೆ, ಇದು ಉಂಡೆ ನಾವು ಏನು ಬುತ್ತಿಯ ಒಂದು ಉಂಡೆಯನ್ನು ಮಾಡ್ತೀವಿ ನೋಡಿ, ಆಗ ಮೊಸರು ಇಷ್ಟು ತೆಳುವಿದ್ರೂ ಸಹ ಅದು ತಣ್ಣಗಾದಮೇಲೆ ಗಟ್ಟಿಗೆ ಆಗುತ್ತೆ. ಈಗ ಮತ್ತೊಂದು ಸಾರಿ ನಾನು ಎಲ್ಲನೂ ಸಹ ನಾದ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಈಗ ಮೊಸರನ್ನ ಸೇರಿಸಿದ ಮೇಲೂ ಅಷ್ಟೇ ಮತ್ತೆ ಒಂದು ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಸೇರಿಸಿ, ನೀವು ಮೊಸರು ಹಾಕಿರ್ತೀವಿ ನೋಡಿ, ಹಾಗಾಗಿ ಬೇಕಂದರೆ ಟೇಸ್ಟಿಗೆ ತಕ್ಕನಾಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಒಂದು ಬುತ್ತಿ ಉಂಡೆಯನ್ನು ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಇಷ್ಟಪಟ್ಟು ಎಲ್ಲರೂ ಸಹ ತಿನ್ಬೋದು ನೋಡಿ. ಈಗ ಎಲ್ಲನೂ ಸಹ ನಾದ್ಕೊಂಡಿದ್ದಾಗಿದೆ, ಚೆನ್ನಾಗಿ ಬಂದಿದೆ ಇದು. ಈಗ ನಾವು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಒಂದು ಉಂಡೆ ಥರ ಮಾಡ್ಕೊಳ್ಳೋಣ ನಾವು ನೋಡಿ. ಈಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದ ಆದಮೇಲೆ ಉಂಡೆಯನ್ನು ಮಾಡ್ಕೊಳ್ಳೋಣ ನೋಡಿ. ನಾನು ಸ್ವಲ್ಪ ಚಿಕ್ಕ ಚಿಕ್ಕವೇ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇದಕ್ಕೆ ನಾನು ಕೆಂಪು ಖಾರದ ಚಟ್ನಿಯನ್ನು ಮಾಡಿದ್ದೆ, ಮತ್ತು ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿಯನ್ನು ಸಹ ಮಾಡಿದ್ದೆ. ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ನಾವೆಲ್ಲನೂ ಸಹ ತಣ್ಣೀರನ್ನು ಈ ರೀತಿ ಕೈಗೆ ಎಲ್ಲ ತಣ್ಣೀರಲ್ಲಿ ಒಂದು ಸ್ವಲ್ಪ ಕೈಯನ್ನು ಅದ್ಕೊಂಡ್ಬಿಟ್ಟು ಉಂಡೆಯನ್ನು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬಿಸಿನೂ ಇತ್ತು, ಹಾಗಾಗಿ. ಆಮೇಲೆ ಇದು ಮೊಸರು ಸೇರಿಸಿರೋದ್ರಿಂದ ಉಂಡೆ ನಾವು ಅನ್ನದ ಉಂಡೆ, ಬುತ್ತಿ ಉಂಡೆಯನ್ನು ಮಾಡ್ತೀವಿ ನೋಡಿ, ಅದು ಕೈಗೆ ಅಂಟೋದಿಲ್ಲ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಕೈಯಲ್ಲಿ ಅದ್ಕೊಂಬಿಟ್ಟು ನಾನು ಈ ರೀತಿಯಲ್ಲಿ ಚಿಕ್ಕ ಚಿಕ್ಕ ಉಂಡೆಯನ್ನು ಮಾಡ್ತಾಯಿದ್ದೀನಿ. ಇದು ಈ ರೀತಿಯಲ್ಲಿ ಒಂದು ಸ್ವಲ್ಪ ತೆಳುವು ಅನಿಸಿದ್ರೂ ತಣ್ಣಗಾದಮೇಲೆ ತುಂಬ ಚೆನ್ನಾಗಿ ಗಟ್ಟಿಯಾಗೇ ಆಗುತ್ತೆ ಇದು. ನಾವು ಸಂಜೆ ತನಕನೂ ಸಹ ನಾವು ಇಟ್ಕೊಂಡು ಇದನ್ನ ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನಕ್ಕೆ ಅಂತಂದು ಹೇಳ್ಬಿಟ್ಟು ಮಾಡಿದ್ದೆ. ಬಿಸಿ ಅನ್ನದ ಜೊತೆಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ನಾನು ಚಿಕ್ಕ ಚಿಕ್ಕವೇ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕಿದರೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಅಷ್ಟು ಇಷ್ಟಪಡೋದಿಲ್ಲ ತಿನ್ನೋದಕ್ಕೆ, ಹಸಿವು ಅಂತಂದು ಹೇಳ್ಬಿಟ್ಟು ನಾನು ಸೇರಿಸಿಲ್ಲ. ಬೇಕಾದ್ರೆ ನೀವು ಸಹ ಸೇರಿಸ್ಕೊಳ್ಳಿ. ಈಗ ಎಲ್ಲನೂ ಒಂದು ಪೂರ್ತಿಯಾಗಿ ನಾನು ಒಂದು ಬುತ್ತಿಯನ್ನು ಮಾಡ್ಕೊಂಡಿದ್ದ ಆಗಿದೆ ನೋಡಿ. ಇದು ಲಾಸ್ಟಲ್ಲಿ ಒಂದು ಸ್ವಲ್ಪ ಚಿಕ್ಕದಾಯಿತು. ಎಲ್ಲವೂ ಸೇರಿಬಿಟ್ಟು ಇಷ್ಟ ಆಗಿದ್ವು ಇವು. ನೋಡಿ, ಚ ಈ ರೀತಿಯಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಬಿಟ್ಟು ಮುಚ್ಚಿ ಎತ್ತಿಡ್ತೀನಿ ನಾನು. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ತುಂಬ ಚೆನ್ನಾಗಿ ಟೇಸ್ಟಿ, ಬಿಸಿದು ತಿನ್ಬೋದು, ತಣ್ಣಗಾದ್ಮೇಲೂ ಸಹ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ರೇ ಇದೇ ರೀತಿಯಾದಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.